ಉಡುಪಿಯ ಜಿಲ್ಲಾ ಬಿಜೆಪಿ ಕಚೇರಿ ನಿರ್ಮಾಣಕ್ಕೆ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ನಿನ್ನೆ ಶಿಲಾನ್ಯಾಸ ನೆರವೇರಿಸಿದರು. ವೇದಿಕೆಯಲ್ಲಿ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಮಾಜಿ ಸಚಿವರಾದ ವಿ ಸುನೀಲ್ ಕುಮಾರ್, ಪ್ರಮೋದ್ ಮಧ್ವರಾಜ್, ಶಾಸಕರಾದ ಯಶ್ಪಾಲ್ ಸುವರ್ಣ, ಸುರೇಶ್ ಶೆಟ್ಟಿ ಗುರ್ಮೆ, ಕಿರಣ್ ಕೂಡ್ಗಿ, ಗುರುರಾಜ್ ಗಂಟಿಹೊಳಿ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಸ್ವಂತ ಕಚೇರಿ ಹೊಂದಿದೆ. ಇನ್ನು ಇನ್ನೂರ ಐವತ್ತು ಕಚೇರಿ ನಿರ್ಮಾಣವಾಗಬೇಕಿದೆ.
ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಬೇಕು, ಇನ್ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಬೇಕು.
ಕಾರ್ಯಕರ್ತರೇ ಇಲ್ಲದ ಪಕ್ಷ ಈಗ ದೇಶದ ಪ್ರತಿ ಬೂತ್ನಲ್ಲಿ ಬೆಳೆದು ಭಾನುವಾರದಂದು ನಡೆಯುವ ಪ್ರಧಾನಿ narendra modi mann ki baat ಕಾರ್ಯಕ್ರಮವನ್ನು ಕೇಳುವ ಮಟ್ಟಿಗೆ ಬೆಳೆದಿದೆ ಎಂದು ತಿಳಿಸಿದರು.
ಹಾಗೆ ಆ ಥರದ್ದು ಎಲ್ಲರೂ ಕೂಡ ಇವತ್ತಿನ ವೇದಿಕೆಯಲ್ಲಿದ್ದಾರೆ. ಹಾಗೆ ಒಂಬತ್ತು ಜಿಲ್ಲಾ ಅಧ್ಯಕ್ಷರ ಅಂತ ಹತ್ತನೇ ಜಿಲ್ಲಾ ಅಧ್ಯಕ್ಷರ ಅತ್ಯಂತ ಸಹಜ. ಇವತ್ತು ಬಿಜೆಪಿ ಆರಂಭ ಆಯ್ತು, ಇವತ್ತೇ ಬಿಲ್ಡಿಂಗ್ ಕಟ್ತೀವಿ ಅನ್ನುವಟ್ಟು ಇನ್ಆರ್ಗ್ಯಾನಿಕ್ ಅಲ್ಲ ನಮ್ದು. ಪಕ್ಷ ಬೆಳಿಬೇಕು, ಪಕ್ಷದ ಕಾರ್ಯಕರ್ತರು ಬೆಳಿಬೇಕು, ರಾಜಕೀಯವಾಗಿ ಸಾಮಾಜಿಕವಾಗಿ ಪ್ರತಿಷ್ಠೆ ಬೆಳಿಬೇಕು.
ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಪ್ರಧಾನಿ narendra modi ಅವರ ನಾಯಕತ್ವದ ಬಳಿಕ ಇಡೀ ಜಗತ್ತು ಭಾರತೀಯರ ಬಗ್ಗೆ ಗೌರವ ನೀಡುವಂತಾಗಿದೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಪಕ್ಷದ ವಿವಿಧ ಕಾರ್ಯಕ್ರಮಗಳು, ಕಾರ್ಯಕರ್ತರ ನಿರಂತರ ಪರಿಶ್ರಮದಿಂದಾಗಿ ಈ ಕ್ಷೇತ್ರದಲ್ಲಿ ಪಕ್ಷ ಐದು ಸ್ಥಾನಗಳನ್ನು ಗೆಲ್ಲಲು ಸಾಧ್ಯವಾಗಿದೆ. ಜೊತೆಗೆ ಈ ಕಚೇರಿ ನಿರ್ಮಾಣದಿಂದ ಪಕ್ಷದ ಅಧ್ಯಕ್ಷರು ಹಾಗೂ ಪಕ್ಷಕ್ಕೆ ಶಕ್ತಿ ತುಂಬಿದಂತಾಗಿದೆ ಎಂದು ಹೇಳಿದರು.
ಹಾಕುವಂತ ಒಂದು ವ್ಯವಸ್ಥೆ ಇದೆ. ಪಾರ್ಟಿಯನ್ನ ಮತ್ತು ಪಾರ್ಟಿಯ ಅಧ್ಯಕ್ಷರನ್ನ, ಜಿಲ್ಲಾಧ್ಯಕ್ಷರಿಗೆ ಒಂದು ವಿಶೇಷವಾದಂಥ ಗೌರವ ಮತ್ತು ಶಕ್ತಿ ಇರುತ್ತೆ.